ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಏನು ಮಾಡ್ತಿದ್ದೀರಾ? ನೋಡಿ, ನಮ್ಮ ಮನೆಯಲ್ಲಿ ಹಬ್ಬದ ಕ್ಲೀನಿಂಗ್ ನಡೀತಾ ಇದೆ. ಇಲ್ಲೆಲ್ಲ ಖಾಲಿ ಮಾಡಿಟ್ಟಿದ್ದೀನಿ ಸೆಲ್ಫೆಲ್ಲ. ಇಲ್ಲಿ ತಟ್ಟೆ ಸ್ಟ್ಯಾಂಡ್ ತೊಳೆದಿಟ್ಟಿದ್ದೀನಿ. ಈ ಕಡೆ ಒಂದು ಇಟ್ಟಿದ್ದೀನಿ. ಎರಡು ತಟ್ಟೆ ಸ್ಟ್ಯಾಂಡ್ ಇರೋದು, ಇಲ್ಲೊಂದು ಇಲ್ಲೊಂದು ಇಟ್ಟಿದ್ದೀನಿ. ಎಲ್ಲ ಖಾಲಿ ಮಾಡಿ ಎಲ್ಲ ಇಟ್ಟಿದ್ದೀನಿ. ಸ್ಟ್ಯಾಂಡ್ಗಳು ಇಲ್ಲಿ ಬಾಕ್ಸ್ಗಳೆಲ್ಲ ತೊಳಿಬೇಕು. ಎಲ್ಲ ಇಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದಾವೆ ಅಡುಗೆ ಮನೆಯಲ್ಲೆಲ್ಲ. ಕೆಳಗಡೆ ಇಳಿಸಿಟ್ಬಿಟ್ಟಿದ್ದೀನಿ. ಇನ್ನು ಆ ಕಡೆ ಮೊಳಕೆ ಕಾಳು ಸಾರು ಅನ್ನ ಆಗ್ತಾಯಿದೆ ಮಧ್ಯಾಹ್ನ ಊಟಕ್ಕೆ. ನೋಡಿ, ಎಲ್ಲ ಹಿಂಗೆ ಇಟ್ಬಿಟ್ಟಿದ್ದೀನಿ. ಎಲ್ಲ ಇಳಿಸ್ಕೊಂಡು ರೂಮೆಲ್ಲ ಕ್ಲೀನ್ ಆಯಿತು. ಇವಾಗ ಇಲ್ಲಿ ಐಟಮ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ಎಲ್ಲ ತೊಳೆದು ಬೆಳಗಿ ಎಲ್ಲ ಇದು ಮಾಡಬೇಕು. ನಾನು ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಹಬ್ಬ ಮಾಡಿರಲಿಲ್ಲ. ಅದೇ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ಅದಕ್ಕೆ ಮಾಡಿರಲಿಲ್ಲ. ಅದಕ್ಕೆ ಈ ಶುಕ್ರವಾರ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ತೆಗ್ದು ತೆಗ್ದು ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಬೇಕು. ರೂಮೆಲ್ಲ ಆಗಿದೆ. ಇನ್ನು ಫ್ರಿಜ್ ಈ ಕಡೆ ಇದ್ದಿದ್ದು ಇಲ್ಲಿ ಈ ಕಡೆ ಇಟ್ಟಿದ್ದೀನಿ. ಇನ್ನು ಶೋಕೇಶ್ ಒರೆಸ್ಬೇಕು. ಅದೇ ಅಡುಗೆ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಆಗಿಬಿಟ್ರೆ ಇನ್ನು ಹಾಲಲ್ಲೆಲ್ಲ ಮಾಡ್ಕೊಬೇಕು. ನೋಡಿ, ಅದು ಬರ್ತಾನೆ ಇರುತ್ತೆ ವಿಷಿಲ್, ಹೊಡಿಯೋವರೆಗೂ ಹಂಗೆ ಇರುತ್ತೆ, ವಿಷಿಲ್ ಬರ್ತಾನೆ ಇರುತ್ತೆ. ಇನ್ನು ಇವೆಲ್ಲ ತೊಳ್ಕೊಂಬಿಡ್ಬೇಡ. ಹಬ್ಬದ ದಿನ ಮಾಡಿಲ್ಲ ಅಂತ ಒಂದು ಬೇಜಾರಿತ್ತು. ಸರಿ ಬಿಡು, ಇನ್ನೇನು ಟೈಮು ಯಾವಾಗಲೂ ಒಂದೇ ಥರ ಇರಲ್ಲ ಅಲ್ಲ ಅಂತ ಅಂದ್ಬಿಟ್ಟು ಸರಿ ಅಂತ ಈ ಶುಕ್ರವಾರ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಎಲ್ಲ ಪಟ ಪಟ ಅಂತ ಬಾಕ್ಸ್ ತೊಳ್ಕೊಂಬಿಟ್ಟು ಎಲ್ಲ ಜೋಡಿಸಿಟ್ಬಿಡ್ಬೇಕು. ಹಬ್ಬ ಇಲ್ಲಿ ನೋಡಿ ಫ್ರೆಂಡ್ಸ್, ಏನು ಜೋರು ಮಳೆ. ಅಲ್ಲಿ ನೋಡಿ, ಜೋಗ್ ಫಾಲ್ಸಲ್ಲಿ ಹೋದಂಗೆ ಹೋಗ್ತಾ ಇದೆ. ಒಂದು ಕಡೆ ಕ್ಲೀನಿಂಗು ಬೆಡ್ಶೀಟ್ಗಳೆಲ್ಲ ಹಾಕಿದ್ರೆ ಇನ್ನೊಂದು ಕಡೆ ಜೋರು ಮಳೆ ಬಂದ್ಬಿಡ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗೆ ತುಂಬೋಗಿದೆ. ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಒಂದ್ಸತಿ ತುಂಬೋಗಿತ್ತಲ್ಲ, ಆ ಥರ ತುಂಬೋಗಿದೆ. ಬ್ಲಾಕ್ ಆಗಿದೆಯೇನೋ ಅಂತ ನೋಡಿದ್ರೆ ಎಲ್ಲ ಬ್ಲಾಕ್ ಆಗಿಲ್ಲ. ಇಲ್ಲಿ ನೋಡಿ, ಎಷ್ಟು ಫೋರ್ಸಾಗಿ ಬರ್ತಿದೆ, ಜೋಗ್ ಫಾಲ್ಸಲ್ಲಿ ಬಂದಂಗೆ ಬರ್ತಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಫ್ರಿಜ್ ಎಲ್ಲ ಖಾಲಿ ಮಾಡಿ ಇಟ್ಟಿದ್ದೀನಿ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಕರೆಂಟ್ ಇನ್ನೂ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಎಲ್ಲ ತೆಗ್ದಿಟ್ಟಿದ್ದೀನಿ. ಇದು ತೆಗಿಬೇಕು, ಇದೇನೋ ಫುಲ್ ಕಚ್ಕೊಂಡ್ಬಿಟ್ಟಿದೆ, ತೆಗಿಯೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಆಮೇಲೆ ತೆಗಿಯೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬಂದರೆ ತೆಗಿಸ್ಬೇಕು. ನೋಡಿ, ಎಲ್ಲ ತೆಗ್ದು ಮಾಡಿಬಿಟ್ಟಿದ್ದೀನಿ. ಇವೆರಡು ಯಾಕೋ ಬರ್ತಾನೇ ಇಲ್ಲ. ಅದಕ್ಕೆ ಬಂದಮೇಲೆ ತೆಗ್ಸೋಣ ಅಂತ. ಇಲ್ಲ, ಆಚೆ ಬೆಡ್ಶೀಟ್ಗಳು ಹಾಕಿದ್ದೀನಿ, ಹಾರ್ಕೊತಾ ಇದ್ದಾವೆ. ಮತ್ತು ಮಳೆ ಬಂದ್ಬಿಡುತ್ತಲ್ವ, ಅದಕ್ಕೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರಿಜ್ಜಿದು ಇನ್ನೊಂದಷ್ಟು ತೊಳೆದಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಐತೆ, ಅದೇ ತೊಳೆದಿಡ್ಬೇಕು. ಅದೇ ಬರಲ್ಲ, ಅದು ಬರ್ತಿಲ್ಲ ಅಂತ ಹೇಳಿದ್ನಲ್ಲ, ಅದೇ ಅದು ಬಂದಮೇಲೆ ತೆಗೆಸ್ಕೊಂಡು ತೊಳಿಬೇಕು. ಇಷ್ಟು ತೊಳೆದ್ಬಿಟ್ಟು ಒಂದು ಬುಟ್ಟಿಲಿ ಹಾಕಿಟ್ಟಿದ್ದೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಫ್ರಿಜ್ ಹೆಂಗೆ ಮುಂದೆ ಬಂದ್ಬಿಟ್ಟಿದೆ, ಜರ್ಕೊಂಡು ಜರ್ಕೊಂಡು ಮುಂದೆ ಬಂದ್ಬಿಟ್ಟಿದೆ. ಬೆಡ್ಶೀಟ್ಗಳು ಹಾಕಿದ್ದೆ. ಯಾವಾಗಲೂ ಏನಾನ ಒಂದು ಎರಡು ಬೆಡ್ಶೀಟ್ ಏನಾನ ಇದ್ದರೆ ಅದು ಚೆನ್ನಾಗಿ ಹೋಗಿದ್ದು. ಒಂದೊಂದು ಸತಿ ಚೆನ್ನಾಗಿ ಡಬ್ಬ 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 ಅಂತ ಸೌಂಡ್ ಬರುತ್ತೆ, ಆವಾಗ ಈ ಥರ ಮುಂದೆ ಬಂದ್ಬಿಡುತ್ತೆ. ಫುಲ್ ಹಿಂದಕ್ಕಿದ್ದಿದ್ದು ಎಷ್ಟು ಗ್ಯಾಪ್ ಇದೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಗ್ಯಾಪ್ ಆಗಿಬಿಟ್ಟಿದೆ, ಇಷ್ಟು ಮುಂದಕ್ಕೆ ಬಂದ್ಬಿಟ್ಟಿದೆ.
ಜರುಗಿಸ್ಬೇಕು. ನೀವು ಓಡ್ತಿದ್ದೆ ಫುಲ್ ಆಫ್ ಆದಮೇಲೆ ಜರುಗಿಸ್ತೀನಿ. ನೀನು ಅದು ಮುಟ್ಟಿದ್ರೆ ಮತ್ತೆ ಆಫ್ ಆಗಿಬಿಡುತ್ತೆ. ಬೆಳಗ್ಗೆಯಿಂದ ಬೇರೆ ಸರಿಯಾಗಿ ಕರೆಂಟ್ ಇಲ್ಲ. ಇದ್ದಿದ್ರೆ ಇಷ್ಟೊತ್ತಿಗೆ ಬಟ್ಟೆಗಳೆಲ್ಲ ಫಿನಿಶ್ ಆಗೋಗಿರೋದು. ಮಾಡಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ತೊಳೆದಿಟ್ಟಿದ್ದೀನಿ. ಈ ಥರ ಹಿಂಗಿದೆ ಈಗ. ಜೋಡಿಸಿ ಎಲ್ಲ ಕಾಳುಗಳೆಲ್ಲ ಜೋಡಿಸಿ ಎಲ್ಲ ಹೊಸ ರೇಷನ್ ತಂದು ಇದರಲ್ಲಿ ಹಾಕಿರೋದು. ಇಲ್ಲಿ ತಟ್ಟೆ ಸ್ಟ್ಯಾಂಡಲ್ಲಿ ಈ ಥರ ಚಿಕ್ಕ ತಟ್ಟೆ ಸ್ಟ್ಯಾಂಡಲ್ಲಿ ಈ ಥರ ಜೋಡಿಸಿಟ್ಟಿದ್ದೀನಿ. ಇನ್ನು ಈ ಕಡೆ ಸ್ಟ್ಯಾಂಡಲ್ಲಿ ಈ ಥರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರಿಜ್ಜು ಒರೆಸ್ಬಿಟ್ಟು ವಾಶ್ ಮಾಡಿ ತೊಳೆದು ಎಲ್ಲ ಈ ಥರ ಇಟ್ಟಿದ್ದೀನಿ. ಇಲ್ಲಿ ರೇಷನ್ ಎಲ್ಲ ತುಂಬಿಸ್ಬಿಟ್ಟಿದ್ದೀನಿ. ಇಲ್ಲಿ ಮಾಮೂಲಿ ಸ್ಪೈಸಸ್ ಐಟಮ್ಗಳು. ಇನ್ನು ಇಲ್ಲಿ ಖಾಲಿ ಬಿಟ್ಟಿದ್ದೀನಿ. ನಾನು ನಾಳೆಗೆಲ್ಲ ಹೂವು ಎಲ್ಲ ತರಬೇಕಲ್ವ, ಅದಕ್ಕೆ ಖಾಲಿ ಬಿಟ್ಟಿದ್ದೀನಿ ಎಲ್ಲ. ಇನ್ನು ಈ ಕಡೆ ಬಾಲ್ಕನಿ ಕಡೆ ಎಲ್ಲ ಬೆಡ್ಶೀಟ್ಗಳೆಲ್ಲ ಹಾಕ್ಬಿಟ್ಟಿದ್ದೀನಿ. ಸ್ಕ್ರೀನ್ಗಳು ಬೆಡ್ಶೀಟ್ಗಳು ಎಲ್ಲ ಮಳೆ ಬಂದಿತ್ತಲ್ವ, ಎಲ್ಲ ಈ ಕಡೆ ಬಾಲ್ಕನಿ ಕಡೆ ಎಲ್ಲ ಹಾಕ್ಬಿಟ್ಟು ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಆರ್ಕೊಳ್ಳುತ್ತೆ. ಅದಕ್ಕೆ ಫುಲ್ 4 ಹಗ್ಗ ಇತ್ತು, 4 ಹಗ್ಗಕ್ಕೂ ಹಾಕ್ಬಿಟ್ಟಿದ್ದೀನಿ. ಆ ಕಡೆನೂ ಇನ್ನೂ ಇದ್ದಾವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye.